ರಾಜ್ಯದಲ್ಲಿ ಮತ್ತೊಮ್ಮೆ ಹೊಸದಾಗಿ ಜಾತಿ ಗಣತಿಯನ್ನ ಆರಂಭ ಮಾಡಿದ್ದಾರೆ. ಅಂದ್ರೆ ಮರುಸಮೀಕ್ಷೆ ಆಗಬೇಕು. ಸ್ವಾಮೀಜಿ ಸಮುದಾಯಗಳ ಒತ್ತಡಕ್ಕೆ ಈಗ ಹೈಕಮಾಂಡ್ ನಾಯಕರು ಮಣಿದಿದ್ದಾರೆ. ತೊಂಬತ್ತು ದಿನಗಳ ಒಳಗೆ ವರದಿಯನ್ನ ಸಿದ್ಧಪಡಿಸಲು ಈಗಾಗಲೇ ಸೂಚನೆಯನ್ನ ಕೊಡಲಾಗಿದೆ. ನೋಡಿ, ಕಾಂಗ್ರೆಸ್ ಸರ್ಕಾರವು ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಿದ್ಧಪಡಿಸಿದಂತಹ ಜಾತಿ ಗಣತಿ ವರದಿಯನ್ನ ಹೈಕಮಾಂಡ್ ತಿರಸ್ಕರಿಸಿದೆ. ಆ ವರದಿಯಲ್ಲಿನ ದೋಷಗಳು ಮತ್ತು ವಾಸ್ತವಿಕ ಅಂಶಗಳ ಕಾರಣದಿಂದಾಗಿ ಹೊಸ ಸಮೀಕ್ಷೆಯನ್ನ ನಡೆಸಲು ಕಾಂಗ್ರೆಸ್ ಹೈಕಮಾಂಡ್ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನವನ್ನ ಕೊಟ್ಟಿತ್ತು. ಈ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಮರುಗಣತಿ ನಡೆಸಲು ನಿರ್ಧರಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರವೇ ಹಿಂದೆ ಸುಮಾರು ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚ ಮಾಡಿ ಸಿದ್ಧಪಡಿಸಿದಂತಹ ಜಾತಿ ಗಣತಿ ವರದಿಯನ್ನ ಕಾಂಗ್ರೆಸ್ ಹೈಕಮಾಂಡ್ ಕಿತ್ತು ಬಿಸಾಕಿದೆ. ರಾಜ್ಯದ ತೆರಿಗೆ ಹಣ ಅಷ್ಟೇ ಮಾಡಿದ್ದಲ್ಲದೆ ಇದು ಹಿಂದುಳಿದ ಮತ್ತು ಶೋಷಿತ ಸಮುದಾಯಕ್ಕೆ ಮಾಡಿದಂತಹ ಮಹಾಮೋಸ ಅಂತ ಹೇಳಿ ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ವಿ ಸುನೀಲ್ ಕುಮಾರ್ ಅವರು ಕೂಡ ಆರೋಪ ಮಾಡಿದ್ರು. ಜಾತಿ ಗಣತಿ ವರದಿಯ ದತ್ತಾಂಶದಲ್ಲಿ ಲೋಪವಿದ್ದು ಅದನ್ನ ಪುನರ್ ಪರಿಶೀಲಿಸಬೇಕು ಅಂತ ಹೇಳಿ ಬಿಜೆಪಿ ಪದೇ ಪದೇ ಆಗ್ರಹಿಸ್ತಾ ಇತ್ತು. ಆದ್ರೆ ಸಿಎಂ ಸಿದ್ದರಾಮಯ್ಯನವರು ಇಂತಹ ಸೂಕ್ಷ್ಮ ವಿಚಾರದಲ್ಲೂ ತಮ್ಮ ಎಂದಿನ ಉಡಾಫೆಯನ್ನ ಕೂಡ ಮುಂದುವರಿಸಿದ್ರು. ಹಾಗೆ ನಂದಿ ಬೆಟ್ಟದಲ್ಲಿ ನಡೆಯುವಂತಹ ಸಚಿವ ಸಂಪುಟ ಸಭೆಯಲ್ಲಿ ಆ ವರದಿ ಸ್ವೀಕರಿಸುವುದಕ್ಕೂ ಕೂಡ ಮುಂದಾಗಿದ್ರು. ಆದ್ರೆ ದತ್ತಾಂಶ ಸರಿ ಇಲ್ಲ, ಕಾಲಮಿತಿಯಲ್ಲಿ ಮರುಗಣತಿ ಮಾಡುವಂತೆ ಕಾಂಗ್ರೆಸ್ ಹೈಕಮಾಂಡ್ ಕಿವಿ ಹಿಂಡಿ ಆ ವರದಿಯನ್ನ ಕಸದ ಬುಟ್ಟಿಗೆ ಬಿಸಾಕಿದೆ. ಸಿದ್ದರಾಮಯ್ಯನವರು ಅಷ್ಟೇ ಅಲ್ಲ, ಕಾಂಗ್ರೆಸ್ ಹೈಕಮಾಂಡ್ ಸಹ ರಾಜ್ಯದ ಹಿಂದುಳಿದ ವರ್ಗ, ಶೋಷಿತ ಸಮುದಾಯದವರ ಭಾವನೆಗಳಿಗೆ ನೋವುಂಟು ಮಾಡಿದೆ. ಎಲ್ಲಾ ಉತ ಅಂದ್ರೆ ಅವಾಂತರಗಳ ಕಾರಣಕ್ಕಾಗಿ ಸಿಎಂ ಸಿದ್ದರಾಮಯ್ಯ ಹಾಗೂ ಕಾಂಗ್ರೆಸ್ ಪಕ್ಷ ರಾಜ್ಯದ ಜನತೆಯೇ ಕ್ಷಮೆಯನ್ನ ಯಾಚಿಸಬೇಕು ಅಂತ ಕೂಡ ಒತ್ತಾಯಿಸಿದ್ರು. ಬಹುಚರ್ಚಿತ ರಾಜ್ಯ ಹಿಂದುಳಿದ ವರ್ಗಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿಗೆ ಎಐಸಿಸಿ ಹೈಕಮಾಂಡ್ ಬ್ರೇಕ್ ಆಗಿದೆ. ಸಮೀಕ್ಷಾ ವರದಿ ಅವಾಸ್ತವಿಕ ಮತ್ತು ಅವೈಜ್ಞಾನಿಕ ಎಂಬ ಮೇಲ್ಜಾತಿಗಳ ವಾದವನ್ನ ವರಿಷ್ಠ ನಾಯಕರು ಸಮರ್ಥನೆ ಮಾಡಿದ್ದು ಈ ಆಕ್ಷೇಪಾರ್ಹ. ಆ ವರದಿಯನ್ನ ಪರಿಗಣಿಸುವ ಬದಲು ಹೊಸ ಸಮೀಕ್ಷೆ ನಡೆಸಲು ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ಕೊಟ್ಟಿದೆ. ಪಕ್ಷದ ಸೂಚನೆಗೆ ಸಮ್ಮತಿಸಿರುವಂತಹ ಸಿಎಂ ಸಿದ್ದರಾಮಯ್ಯ ಹತ್ತು ವರ್ಷಗಳ ಹಿಂದಿನ ವರದಿ ಅನ್ನೋದು ಸೇರಿ ಕೆಲವರು ಜಾತಿ ಗಣತಿ ವರದಿಗೆ ಆಕ್ಷೇಪವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಹೊಸ ಸಮೀಕ್ಷೆಗೆ ವರಿಷ್ಠ ನಾಯಕರು ಕೂಡ ಸಲಹೆ ಮಾಡಿದ್ರು. ಮತ್ತೊಮ್ಮೆ ಸಮೀಕ್ಷೆಯನ್ನ ನಡೆಸಬೇಕು ಅಂತ ಹೇಳಿ ನಿರ್ಧರಿಸಲಾಗಿದೆ. ಅಂದ್ರೆ ತೊಂಬತ್ತು ದಿನಗಳಲ್ಲಿ ಹೊಸದಾಗಿ ಜಾತಿ ಗಣತಿ ನಡೆಯಲಿದೆ ಅಂತ ಹೇಳಿ ಈಗಾಗಲೇ ದೆಹಲಿಯಲ್ಲಿ ಕೂಡ ಈ ಒಂದು ವಿಚಾರವನ್ನ ಪ್ರಕಟಿಸಿದ್ದಾರೆ. ನಿನ್ನೆಯಷ್ಟೇ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಲೋಕಸಭೆ ಪ್ರತಿಪಕ್ಷ ನಾಯಕರಾದಂತಹ ರಾಹುಲ್ ಗಾಂಧಿ, ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಕೆಸಿ ವೇಣುಗೋಪಾಲ್ ಹಾಗೆ ರಾಜ್ಯ ಉಸ್ತುವಾರಿ Randeep Singh Surjewala, C M Siddaramaiah ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಒಳಗೊಂಡಂತಹ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ಇದರೊಂದಿಗೆ ರಾಜ್ಯದ ಹಿಂದುಳಿದ ವರ್ಗಗಳ ಸಮೀಕ್ಷಾ ವರದಿ ಅಂದ್ರೆ ಎರಡ್ ಸಾವಿರದ ಹದಿನೈದು ಹಾಗೂ ಅದನ್ನ ಆಧರಿಸಿದಂತಹ ಗೆ ಜಯಪ್ರಕಾಶ್ ಹೆಗಡೆ ಆಯೋಗದ ದತ್ತಾಂಶ ವರದಿ ಏನಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ನೇಮಪಥ್ಯಕ್ಕೆ ಸರ್ ಸರದಿರುವಂತದ್ದು. ಹಾಗಾಗಿ ಜಾತಿ ಗಣತಿ ವರದಿ ಅಂಗೀಕಾರ ಮತ್ತು ಅನುಷ್ಠಾನ ಸಂಬಂಧ ಅಂತಿಮ ತೀರ್ಮಾನಕ್ಕಾಗಿ ಜೂನ್ ಹನ್ನೆರಡರಂದು ಕರೆಯಲಾಗಿದ್ದಂತಹ ವಿಶೇಷ ಸಂಪುಟ ಸಭೆ ರದ್ದಾಗಿದೆ. ತೀವ್ರ ವಿವಾದಿತ ಜಾತಿ ಗಣತಿ ವರದಿಯನ್ನ ಕೈಬಿಡುವಂತಹ ತೀರ್ಮಾನವನ್ನ ಸಭೆ ಬಳಿಕ ಕೆಸಿ ವೇಣುಗೋಪಾಲ್ ಅವರು ಪ್ರಕಟಿಸಿದ್ದಾರೆ. ಜನಸಂಖ್ಯೆ ಆಧರಿಸಿ ಅವಕಾಶ ಮತ್ತು ಸೌಲಭ್ಯಗಳ ಹಂಚಿಕೆಗಾಗಿ ಜಾತಿ ಗಣತಿ ಆಗ್ಬೇಕು ಅನ್ನುವಂಥದ್ದು ಇಲ್ಲಿ ಕಾಂಗ್ರೆಸ್ನ ನಿಲುವಾಗಿದೆ. ಆದ್ರೆ ರಾಜ್ಯ ಸರ್ಕಾರದ ಜಾತಿ ಗಣತಿ ವರದಿಯು ಸಮರ್ಪಕವಾಗಿ ನಡೆದಿಲ್ಲ. ಹತ್ತು ವರ್ಷಗಳಷ್ಟು ಹಳೆಯದ್ದದು. ಕೆಲವು ವರ್ಗದ ಜನರಿಂದ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಹೊಸದಾಗಿ ನಿರ್ದಿಷ್ಟ ಕಾಲಮಿತಿಯೊಳಗೆ ಜಾತಿ ಸಮೀಕ್ಷೆಯನ್ನ ನಡೆಸಲು ಸಲಹೆಯನ್ನ ಕೊಡಲಾಗಿದೆ ಅಂತ ಹೇಳಿದ್ದಾರೆ. ಹಾಗೆ ನೋಡಿ, ಮೂರು ತಿಂಗಳಲ್ಲಿ ಮರುಗಣತಿ ಅಂತ ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ದಿಲ್ಲಿ ಕರ್ನಾಟಕ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದಂತಹ ಸಿಎಂ ಸಿದ್ದರಾಮಯ್ಯ ಅವರು, ನಾನಾ ಜಾತಿ ಸಂಘಟನೆಗಳು, ಮಠಾಧೀಶರು, ಸಮುದಾಯಗಳ ಮುಖಂಡರು ಹಾಗೂ ಸಚಿವರು ಜಾತಿ ಗಣತಿ ವರದಿಗೆ ಅಪಸ್ವರ ಎತ್ತಿದ್ದಾರೆ. ಹಾಗಾಗಿ ಜಾತಿ ಗಣತಿ ವರದಿಯನ್ನ ತಾತ್ವಿಕವಾಗಿ ಒಪ್ಪಿ ಮರುಗಣತಿ ಮಾಡಲು ತೀರ್ಮಾನಿಸಲಾಗಿದೆ. ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಿಗಾಗಿ ಈಗಾಗಲೇ ಎಸ್ಸಿ ಸಮೀಕ್ಷೆ ನಡೀತಾ ಇದ್ದು, ಅದೇ ರೀತಿ ಇತರ ಜಾತಿಗಳ ಗಣತಿಯನ್ನ ಹೊಸದಾಗಿ ಕೈಗೊಳ್ಳಬೇಕು ಅಂತ ಹೇಳಿ ನಿರ್ಧರಿಸಲಾಗಿದೆ. ಈ ಸಮೀಕ್ಷಾ ಕಾರ್ಯವನ್ನ ತೊಂಬತ್ತು ದಿನದೊಳಗೆ ಪೂರ್ಣಗೊಳಿಸಬೇಕು ಅಂತ ಹೇಳಿ ಕೂಡ ಪ್ರಕಟಿಸಿದ್ದಾರೆ. ನೋಡಿ, ಮನೆ ಮನೆ ಸಮೀಕ್ಷೆ ಮಾಡಲಾಗತ್ತೆ, ಆನ್ಲೈನ್ ಬಳಕೆ ಮಾಡಲಾಗತ್ತೆ. ಜಾತಿ ಗಣತಿ ವರದಿ ಬಗ್ಗೆ ಎದ್ದಿರುವಂತಹ ಅಪಸ್ವರ ಹಾಗೂ ಅಂಕಿಅಂಶಗಳ ಕುರಿತಂತೆ ಕೆಲವು ಸಮುದಾಯಗಳ ಆಕ್ಷೇಪದಿಂದ ಗೊಂದಲ ನಿರ್ಮಾಣವಾಗಿರುವ ಹಿನ್ನೆಲೆಯಲ್ಲಿ ಈ ತೀರ್ಮಾನ ಮಾಡಲಾಗಿದೆ. ಮನೆ ಮನೆಗೆ ಸಮೀಕ್ಷೆ ಹಾಗೂ ಆನ್ಲೈನ್ ಮೂಲಕ ಎಲ್ಲರೂ ತಮ್ಮ ವಿವರಗಳನ್ನು ಸಲ್ಲಿಸಲು ಅವಕಾಶವನ್ನ ಕೂಡ ಕಲ್ಪಿಸಿಕೊಡಲಾಗುತ್ತೆ. ಹೊಸ ಸಮೀಕ್ಷೆ ಕಾರ್ಯವನ್ನ ಪಾರದರ್ಶಕವಾಗಿ ನಡೆಸಲಾಗುತ್ತೆ ಅಂತ ಹೇಳಿ ಕೂಡ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಸೂಚನೆ ಕೊಟ್ಟಿದ್ದಾರೆ. ಸೊ ಸಂಸದರು, ಶಾಸಕರು, ಸಂಘ ಸಂಸ್ಥೆಗಳ ಅಭಿಪ್ರಾಯ ಆಧರಿಸಿ ವರಿಷ್ಠರು ಈ ಸೂಚನೆಯನ್ನ ಕೊಟ್ಟಿದ್ದು, ಎಲ್ಲರನ್ನೂ ಕೂಡ ಒಳಗೊಂಡಂತಹ ವ್ಯವಸ್ಥಿತವಾಗಿ ಜಾತಿ ಗಣತಿ ಕಾರ್ಯ ಮಾಡಬೇಕು ಅಂತ ಹೇಳಿ ಅಂಡ್ ಎಲ್ರಿಗೂ ಕೂಡ ನ್ಯಾಯಬದ್ಧವಾಗಿ ಅವಕಾಶವನ್ನ ಕಲ್ಪಿಸಬೇಕು ವರಿಷ್ಠರು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಸಚಿವ ಸಂಪುಟದಲ್ಲಿ ಚರ್ಚಿಸಿದ ಬಳಿಕ ಸಿಎಂ ಸಿದ್ದರಾಮಯ್ಯ ಅವರು ಮರು ಜಾತಿ ಗಣತಿ ದಿನಾಂಕವನ್ನ ಪ್ರಕಟಿಸಲಿದ್ದಾರೆ. ಹಾಗಾದ್ರೆ ಯಾವತ್ತಾಗತ್ತೆ ಈ ಮರು ಜಾತಿ ಗಣತಿ ಅನ್ನೋದು? ನೋಡಿ, ಜಾತಿ ಗಣತಿ ಮರು ಸಮೀಕ್ಷೆ.
ರಾಜ್ಯದಲ್ಲಿ ಮತ್ತೊಮ್ಮೆ ಜಾತಿಗಣತಿ ನಡೆಸಲು ಹೈಕಮಾಂಡ್ ನಾಯಕರು ಸೂಚನೆ ಕೊಟ್ಟಿದ್ದಾರೆ. ನ್ಯಾಯಬದ್ಧವಾಗಿ ಆಗಬೇಕು. ಹಲವು ಸಮುದಾಯಗಳ ವಿರೋಧದ ಹಿನ್ನೆಲೆಯಲ್ಲಿ ಮರು ಸಮೀಕ್ಷೆ ಮಾಡೋದಕ್ಕೂ ಕೂಡ ಈಗಾಗಲೇ ರಾಜ್ಯ ಸರ್ಕಾರ ಕೂಡ ತೀರ್ಮಾನ ಮಾಡಿದೆ. ಹತ್ತು ವರ್ಷಗಳ ಹಿಂದಿನ ಸಮೀಕ್ಷೆ ಆಧರಿಸಿದಂತಹ ವರದಿ ಅದನ್ನ ಜಾರಿಗೆ ಹಿಂದೇಟಾಕ್ತಿದ್ದಾರೆ. ಹೊಸದಾಗಿ ಸರ್ವೆ ನಡೆಸಿ ನಂತರ ಜಾತಿ ಗಣತಿ ವರದಿ ಜಾರಿಗೆ ಪ್ಲಾನ್ ಮಾಡಿರುವಂತದ್ದು. ನೋಡಿ, ಹಿಂದಿನ ವರದಿಯ ಗತಿ ಏನು ಹಾಗಾದ್ರೆ? ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಾಡಿದಂತಹ ಜಾತಿ ಗಣತಿಯ ವರದಿಯ ಗತಿ ಏನು? ಎರಡ್ ಸಾವಿರದ ಹದಿನಾಲ್ಕರ ಏಪ್ರಿಲ್ ಹನ್ನೊಂದರಿಂದ ಶುರುವಾಗಿದ್ದಂತಹ ಜಾತಿ ಗಣತಿ ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಹನ್ನೊಂದರಂದು ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ವರದಿ ಮಂಡನೆ ಮಾಡಲಾಗಿತ್ತು. ಮಂಡನೆಯಾಗಿರುವಂತಹ ಜಾತಿ ಗಣತಿಯ ವಿಚಾರದಲ್ಲಿ ನಿರ್ಧಾರವನ್ನ ಸರ್ಕಾರ ಇನ್ನುವರೆಗೂ ಕೂಡ ಕೈಗೊಂಡಿಲ್ಲ. ಜಾತಿ ಗಣತಿ ಅಂಗೀಕಾರ ಅಥವಾ ತಿರಸ್ಕಾರ ಮಾಡದಂತಹ ರಾಜ್ಯ ಸರ್ಕಾರ, ಹಾಗಾಗಿ ಜಾತಿ ಗಣತಿಗೆ ಖರ್ಚು ಮಾಡಿದಂತಹ ಸುಮಾರು ನೂರ ಅರವತ್ತೆರಡು ಕೋಟಿಯ ಕಥೆಯೇನು? ಎಲ್ಲೋಯ್ತು ಹಾಗಾದ್ರೆ ನೂರ ಅರವತ್ತೆರಡು ಕೋಟಿಯೇ? ಹಾಗಾದ್ರೆ ವೇಸ್ಟ್ ಅದು, ವ್ಯರ್ಥನ? ಅಷ್ಟೆಲ್ಲಾ ಕೋಟಿ ಖರ್ಚು ಮಾಡಿ ಸಮೀಕ್ಷೆ ಮಾಡಿ ಈಗ ಮತ್ತೆ ಮರು ಸಮೀಕ್ಷೆ ಮಾಡಬೇಕು ಅಂತಂದ್ರೆ ನೂರ ಅರವತ್ತೆರಡು ಕೋಟಿ ಏನು ಹಿಂದೆ ಖರ್ಚು ಮಾಡಿದ್ರು, ಹಾಗಾದ್ರೆ ಎಲ್ಲೋಯ್ತು ಆ ಹಣ? ಮತ್ತೊಮ್ಮೆ ಜಾತಿ ಗಣತಿ ನಡೆಸಲು ಈಗ ರಾಜ್ಯ ಸರ್ಕಾರ ಎಷ್ಟು ಖರ್ಚು ಮಾಡತ್ತೆ? ಆಗ್ಲೇ ನೂರ ಅರವತ್ತೆರಡು ಕೋಟಿ ಖರ್ಚು ಮಾಡಿದೆ, ಈಗ ಅಷ್ಟೇ ಮಾಡಬಹುದಲ್ಲ, ಇದಕ್ಕಿಂತ ಹೆಚ್ಚಾಗೂ ಮಾಡಬಹುದು. ಈಗ ಸರ್ವೆ ನಡೆಸಿದ್ರೆ ಮುಂದಿನ ಮೂರು ವರ್ಷದೊಳಗೆ ಏನಾದ್ರೂ ವರದಿ ಹೊರಬರುತ್ತಾ ಅನ್ನುವಂತಹ ಪ್ರಶ್ನೆ. ಪ್ರಬಲ ಜಾತಿಗಳ ಒತ್ತಡಕ್ಕೆ ಮಣಿದು ನಿರ್ಧಾರವನ್ನ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಬದಲಿಸ್ತಾರಾ ಅನ್ನುವಂಥದ್ದು ಕಾದ್ ನೋಡಬೇಕಾಗಿದೆ.